ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸಿಲಿಕಾನ್ ಸಿಟಿ ಬೆಂಗಳೂರಿಗೆ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ಆಗಮಿಸ್ತಾ ಇದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂದ್ರೆ ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣ ಹೇಳಿದೆ. ಇಲ್ಲಿಂದ ಮೂರು ಒಂದು ವಂದೇ ಭಾರತ್ ರೈಲುಗಳಿಗೆ ಆ ಒಂದು ಚಾಲನೆಯನ್ನು ಕೊಡಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಸಕಲ ಸಿದ್ಧತೆಗಳು ಆಗಿರುವಂಥದ್ದು ಸದ್ಯ ಗಮನಿಸ್ತಾ ಇದ್ದೀರಾ. ಇದು ಏನು ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಏನಿದೆ, ಇಲ್ಲಿ ಈಗಾಗಲೇ ಎಲ್ಲ ರೀತಿಯ ಬಿಗಿ ಬಂದೋಬಸ್ತನ್ನ ಕೈಗೊಂಡಿರುವಂಥದ್ದು. ಇನ್ನು ಬಿ ಬಿ ಎಂ ಪಿಯಿಂದ ಒಂದು ಪ್ರಧಾನಿ ಅವರಿಗೆ ಸ್ವಾಗತವನ್ನು ಕೋರುವಂಥ ಫಲಕವನ್ನು ಕೂಡ ಅಳವಡಿಸಲಾಗಿದೆ. ಜೊತೆಗೆ ಈಗಾಗಲೇ ಸಾಕಷ್ಟು ಪೊಲೀಸರು ಕೂಡ ಆ ರಸ್ತೆಯ ಉದ್ದಕ್ಕೂ ಬೀಡುಬಿಟ್ಟಿರುವಂಥದ್ದು. ಮತ್ತೊಂದು ಕಡೆಯಲ್ಲಿ ಬಿಜೆಪಿಯ ಬಾವುಟಗಳು ಹಾಗೆ ಬಿಜೆಪಿಯ ನಾಯಕರ ಒಂದು ಸ್ವಾಗತ ಕೋರುವಂತ ಫ್ಲೆಕ್ಸ್ ಬ್ಯಾನರ್ಗಳು ಕೂಡ ರಾರಾಜಿಸ್ತಾ ಇದೆ. ಜೊತೆಗೆ ಈ ಒಂದು ರಸ್ತೆ ಏನಿದೆ ಅಂದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮೇಲ್ಸೇತುವೆ, ಈ ಒಂದು ಮಾರ್ಗವನ್ನ ಹನ್ನೊಂದು ಗಂಟೆಯ ಬಳಿಕ ಕ್ಲೋಸ್ ಮಾಡ್ತಾರೆ. ಅದಾದ ಬಳಿಕ ಪ್ರಧಾನಿ ಮೋದಿ ಅವರ ಕಾನ್ವೆ ಇದೇ ಮಾರ್ಗವಾಗಿ ಹಾದು ಹೋಗಿ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದ ಒಳಭಾಗದಲ್ಲಿ ಮೂರು ರೈಲುಗಳಿಗೆ ಇವತ್ತು ಪ್ರಧಾನಿ ಮೋದಿ ಚಾಲನೆಯನ್ನು ಕೊಡಲಿದ್ದಾರೆ. ಈಗಾಗಲೇ ಗಮನಿಸ್ತಾ ಇದ್ದೀರಾ, ಪೊಲೀಸರ ಸರ್ಪಗಾವಲು ಕೂಡ ಇಲ್ಲಿ ಇರುವಂಥದ್ದು. ಪ್ರಮುಖವಾಗಿ ಬೆಳಗಾವಿಯಿಂದ ಅಂದ್ರೆ ಬೆಂಗಳೂರಿನಿಂದ ಬೆಳಗಾವಿಗೆ ಹೋಗುವಂತ ವಂದೇ ಭಾರತ್ ರೈಲು, ಹಾಗೆ ನಾಗ್ಪುರದ ಅಜ್ನಿ ಮತ್ತೆ ಪುಣೆ ನಡುವಿನ ರೈಲು, ಹಾಗೆ ಅಮೃತ್ಸರದ ಶ್ರೀಮಾತಾ ವೈಷ್ಣೋದೇವಿ ಹಾಗೆ ಕಾತ್ರಾ ನಡುವಿನ ಮೂರು ವಂದೇ ಭಾರತ್ ರೈಲುಗಳಿಗೆ ಹನ್ನೊಂದು ಹದಿನೈದಕ್ಕೆ ಪ್ರಧಾನಿ ಮೋದಿ ಅವರು ಹಸಿರು ನಿಶಾನೆಯನ್ನು ತೋರಿಸ್ತಾರೆ. ಈ ಹಿನ್ನೆಲೆಯಲ್ಲಿ ಯಾವುದೇ ಲೋಪದೋಷಗಳು ಆಗದ ರೀತಿಯಲ್ಲಿ, ಅಹಿತಕರ ಘಟನೆಗಳು ನಡೆಯದ ರೀತಿಯಲ್ಲಿ ಈಗಾಗಲೇ ಕಟ್ಟೆಚ್ಚರವನ್ನು ವಹಿಸಲಾಗಿರುವಂಥದ್ದು. ನಿನ್ನೆಯಿಂದ ಕೂಡ ಪೊಲೀಸರು ಸಾಕಷ್ಟು ಒಂದು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಜೊತೆಗೆ ಈ ಒಂದು ಸರ್ಕಲ್ ಏನಿದೆ, ಪ್ರಮುಖವಾದ ಸರ್ಕಲ್, ಈ ಒಂದು ಸರ್ಕಲ್ನಲ್ಲೂ ಕೂಡ ಈಗಾಗಲೇ ಕಾಕಿಯ ಸರ್ಪಗಾವಲನ್ನು ಹಾಕೋ ಮೂಲಕ ಬಿಗಿ ಬಂದೋಬಸ್ತನ್ನ ಮಾಡಿರುವಂಥದ್ದು. ಸದ್ಯ ಪ್ರಧಾನಿ ಮೋದಿ ಅವರ ಆಗಮನ ಹಿನ್ನೆಲೆಯಲ್ಲಿ ಈಗಾಗಲೇ ಎಲ್ಲ ರೀತಿಯ ತಯಾರಿಗಳು ಕೂಡ ಆಗಿದೆ. ಹಿಂಭಾಗದ ಪ್ರವೇಶ ದ್ವಾರ ಏನಿದೆ ಅಂದ್ರೆ ರೈಲ್ವೆ ನಿಲ್ದಾಣದ ಹಿಂಭಾಗದ ಪ್ರವೇಶ ದ್ವಾರ, ಅಲ್ಲಿಂದ ಒಂದು ಎಂಟ್ರಿಯನ್ನು ಕೂಡ ಈಗಾಗಲೇ ನಿಷೇಧ ಮಾಡಿರುವಂಥದ್ದು. ಅಂದ್ರೆ ಪ್ರಯಾಣಿಕರು ಯಾರು ಕೂಡ ಅಲ್ಲಿಂದ ಒಳಗೆ ಹೋಗದ ರೀತಿಯಲ್ಲಿ ಬಿಗಿ ಭದ್ರತೆಯನ್ನು ಕೈಗೊಂಡಿದ್ದಾರೆ. ಜೊತೆಗೆ ಮುಂಭಾಗದಲ್ಲಿ ಓಡಾಡೋ ಜಾಗದಲ್ಲೂ ಕೂಡ ಈಗಾಗಲೇ ಟೈಟ್ ಸೆಕ್ಯೂರಿಟಿಯನ್ನು ಹಾಕೋ ಮೂಲಕ ಪ್ರಧಾನಿಯವರ ಆಗಮನಕ್ಕೆ ಸಿದ್ಧತೆ ಆಗಿರುವಂಥದ್ದು. ಒಟ್ಟಾರೆ ವಂದೇ ಭಾರತ್ ರೈಲು ಏನಿದೆ, ಭಾರತದ ಹೆಮ್ಮೆಯ ವೇಗವಾದ ರೈಲುಗಳು, ಇದಕ್ಕೆ ಇವತ್ತು ಪ್ರಧಾನಿ ಮೋದಿ ಚಾಲನೆಯನ್ನು ಕೊಡ್ತಾರೆ. ಅದಾದ ಬಳಿಕ ಎಲ್ಲೋ ಮಾರ್ಗದ ಮೆಟ್ರೋ ಕೂಡ ಪ್ರಧಾನಿಯವರು ಚಾಲನೆ ಕೊಡ್ತಾ ಇದ್ದಾರೆ. ಈ ಒಂದು ಕ್ಷಣಕ್ಕಾಗಿ ಇಡೀ ಬೆಂಗಳೂರಿನ ಜನತೆ ಕಾದು ಕುಳಿತಿದ್ದಾರೆ ಅಂತಾನೆ ಹೇಳ್ಬೋದು. ಕ್ಯಾಮರಾ ಪರ್ಸನ್ ರವಿಕುಮಾರ್ ಜೊತೆ ಶಾಂತಮೂರ್ತಿ, ಟಿವಿ ನೈನ್, ಬೆಂಗಳೂರು.